ಹೇಳಿದ್ರು ಶಿವೋಹಂ ಅಂದ್ರೆ ಶಿವನೇ ನಾನು ಅನ್ನುವಂಥ ಭಾವದೊಳಗ ನಮಗ ಆ ಸಾಮೀಪ್ಯ ಸಾನ್ನಿಧ್ಯ ಪ್ರಾಪ್ತ ಆಗಬೇಕಾದ್ರೆ ನಾವು ಲಿಂಗಧಾರಿಗಳಾಗಬೇಕು, ನಾವು ಲಿಂಗವನ್ನು ಧರಿಸಬೇಕು, ಪರಮಾತ್ಮನನ್ನು ಧರಿಸಬೇಕು, ಪರಮಾತ್ಮನನ್ನ ಸದಾಕಾಲ ಇಲ್ಲಿ ಧರಿಸ್ಕೊಂಡಿರಬೇಕು. ಶಿಶುನಾಳ ಶರೀಫರು ಏನ್ ಹೇಳ್ತಾರೆ? ಗುಡಿಯ ನೋಡಿರಣ್ಣ, ದೇಹದ ಗುಡಿಯ ನೋಡಿರಣ್ಣ. ಎಷ್ಟು ಚಂದ ಹೇಳ್ತಾರ. ಈ ಶರೀರವನ್ನು ಗುಡಿಗೊಳಿಸಿದ್ರು ಅವರು. ಇದನ್ನೇ ಮೊದಲು ಹೇಳಿದ್ರು ರೇಣುಕ ಭಗವತ್ಪಾದರು, ದೇಹೋ ದೇವಾಲಯ ಪ್ರೋಕ್ತೋ ಜೀವೋ ದೇವೋ ಸನಾತನಿ. ದೇಹ ಅನ್ನುವಂಥದ್ದು ದೇವಾಲಯ. ಯಾವಾಗ ಗುರು ಕೊಟ್ಟಂತ ಲಿಂಗವನ್ನ ಸದಾ ಕಾಲ ಧರಿಸಿದಾಗ ಈ ಶರೀರ ಅನ್ನುವಂಥದ್ದು ಗುಡಿ ಆಗ್ತದ. ಇಲ್ಲಿ ಭಗವಂತ ವಾಸ ಮಾಡ್ತಾನೆ. ಭಗವಂತನಿಲ್ಲದ ಗುಡಿ ಪೂಜೆ ಮಾಡೋದಕ್ಕೆ ಸಾಧ್ಯ ಇಲ್ಲ. ತಂದೆ ತಾಯಿಗಳ ಸ್ಮರಣೆ ಮಾಡಿ, ಭಗವಂತ ಇವತ್ತಿನ ಆಯುಷ್ಯ ಚೆನ್ನಾಗಿಟ್ಟಿ, ನಾಳೆ ಬದುಕಿರ್ತೇನೆ ಇಲ್ಲ ಗೊತ್ತಿಲ್ಲ, ಆದ್ರೆ ಇವತ್ತು ನನ್ನನ್ನ ಜೀವಂತವಾಗಿಟ್ಟಿದ್ದಕ್ಕೆ ನಿನಗೆ thanks ಅಂತ ಹೇಳಿ ಭಗವಂತನ ಸ್ಮರಣೆ ಮಾಡಿ, ದೇವರ ಸ್ಮರಣೆ ಮಾಡಿ ಒಂದು ಕ್ಷಣ ನಿದ್ದೆ ಮಾಡೋಕ್ ಶುರು ಮಾಡಿದ್ರೆ ತಲೆದಿಂಬಿಗೆ ತಲೆ ಇಟ್ರ 5 ನಿಮಿಷದೊಳಗೆ ಯಾರು ಗೊರಕೆ ಹೊಡಿತಾ ನಿದ್ದೆ ಮಾಡ್ತಾರಲ್ಲ ಅವನೇ ನಿಜವಾದ ದೇವರ ಭಕ್ತ. ಮತ್ತೆ ನಿದ್ದೆ ಗುಳಿಗೆ ತಗೊಂಡು ಮಕ್ಕಂತೀವ್ರಿ ಆಗ್ಬೇಕು. ಯೋಚನೆ ಮಾಡುವ ದಿಕ್ಕು ಚೆನ್ನಾಗಿರ್ಬೇಕು. ಆದ್ರೆ ಪ್ರತಿಯೊಬ್ಬರು ಮಾಡೋದು ಏನಪ್ಪಾ ಅಂತ ಕೇಳಿದ್ರೆ, ನಿಮ್ಮ ಮನೆಯೊಳಗೆ ಎಲ್ಲಾ ಇರ್ತದ, ಎಲ್ಲಾ ಇರ್ತದ. ಆದ್ರೆ ಪಕ್ಕದ ಮನೆಯವ್ರು ಏನಾದ್ರೂ ತಂದ್ರು ಅಂದ್ರೆ ಅದ್ರ ಕಡೆಗೆ ಚಿಂತೆ ಜಾಸ್ತಿ ಆಗ್ತದೆ, ಅದ್ರ ಕಡೆಗೆ ಆಲೋಚನೆ ಜಾಸ್ತಿ ಆಗ್ತದೆ. ಅವ್ರಿದ್ದಂಗೆ ನಾವಾಗ್ಬೇಕು, ಅವ್ರು ಮಾಡಿದಂಗೆ ನಾವಾಗ್ಬೇಕು. ಇದರ ಚಿಂತನೆ ಏನ್ ಮಾಡ್ತದಂದ್ರ ನಿಮ್ಮ ನೆಮ್ಮದಿಯನ್ನ, ಚಿಂತನಾ ಶಕ್ತಿಯನ್ನ ಕಳೆದು ಬಿಡ್ತದ. ಅದಕ್ಕೆ ಕನ್ನಡದೊಳಗೆ ಬಹಳ ಚಂದ ಗಾದೆ ಮಾತು ಹೇಳಿದಾರೆ, ಪಾಲಿಗೆ ಬಂದದ್ದು ಪಂಚಾಮೃತ, ಹಾಸಿಗೆ ಇದ್ದಷ್ಟು. ಇವೆಲ್ಲ ಗಾದೆ ಮಾತು ಹೇಳ್ತೀರಿ, ಆದ್ರೆ ಅವನ್ನ ಅನುಸರಣೆ ಮಾಡುವಂತ ಗುಣನೂ ಕೂಡ ನಮ್ಮಲ್ಲಿ ಬಂದಾಗ ನಿಜವಾಗ್ಲೂ ಕೂಡ ನಾವು ನೆಮ್ಮದಿಯಾದ ಬದುಕನ್ನ ಗಳಿಸ್ತೀವಿ. ಬಹುಶಃ ಇಷ್ಟು ಜನ ಕುಂತಿರಲ್ಲ, ನಾವು ಬಹಳ ನೆಮ್ಮದಿಯಾಗದವ ಜನ, ನಮ್ಗೆ ಯಾವ ಚಿಂತೆ ಇಲ್ಲ, ಕೋಟಿ ಕೋಟಿ ಆಸ್ತಿ ಅದ, ನಾವು ಆರೋಗ್ಯವಾಗಿದ್ದೇವೆ, ನಾವು ಚಂದದೀವಿ ಅನ್ನೋರು ಯಾರು ಇದ್ರೆ ಕೈ ಎತ್ತಿ ಹೇಳ್ರಿ ನೋಡೋಣ. ಆತ ಎಲ್ಲದರಲ್ಲೂ ಕೂಡ ಗೆಲ್ಲೋದಕ್ಕೆ ಸಾಧ್ಯ ಆಗ್ತದ, ಮಾನಸಿಕ ನೆಮ್ಮದಿಯನ್ನು ಪಡೆಯೋದಕ್ಕೆ ಸಾಧ್ಯ ಆಗ್ತದೆ. ಬಹುಶಃ ಮನೆಯಲ್ಲಿದ್ದಾಗ ಇಷ್ಟು ಸಮಾಧಾನ ಶಾಂತಿ ನಿಮಗೆ ಸಿಗೋದಕ್ಕೆ ಸಾಧ್ಯ ಇಲ್ಲ. ಅದೇ ಗುರುಗಳ ಹತ್ರ ಬಂದಾಗ, ದೇವರ ಹತ್ರ ಬಂದಾಗ ಎಲ್ಲವನ್ನು ಮರೆತು ನೀವು ಸಮಾಧಾನವಾಗಿ ಕೂತಿದ್ದೀರಿ. ಅದೇ ಮನೆಯೊಳಗೆ ಕೂತ್ರಿ ಅಂದ್ರೆ ಆ ಧಾರಾವಾಹಿ ಚಾಲು ಆಗ್ತಾವ, ಮನೆಯಾಗಿರೋ ಕೆಲಸಗಳು ಚಾಲು ಆಗ್ತಾವ, ಅವೆಲ್ಲ ನಿಮ್ಮನ್ನು ಎಳೀತಿರ್ತಾವ. ಆದ್ರೆ ಏನೇ ಹೇಳಿದ್ರು ಕೂಡ ನಾನು ಇಲ್ಲಿ ಭಗವಂತದನಪ್ಪ, ಅದನ್ನೆಲ್ಲ ಅವನು ನೋಡ್ಕೋತಾನ, ನನ್ನ ದಾರಿ ನಂದು ಚೆನ್ನಾಗಿರ್ಲಿ ಅನ್ನುವಂಥ ಭಾವದೊಳಗೆ ನೀವು ಮುಂದೆ ನಡೆದದ್ದೇ ಆದ್ರೆ ನಿಜವಾಗ್ಲೂ ಕೂಡ ಧರ್ಮೋ ರಕ್ಷತಿ ರಕ್ಷಿತಃ. ನಾವು ಧರ್ಮವಂತರಾದ್ರೆ, ನಮ್ಮ ದಾರಿ ಚೆನ್ನಾಗಿದ್ರೆ ಅದು ನಮ್ಮನ್ನ ರಕ್ಷಣೆ ಮಾಡುತ್ತದೆ ಅನ್ನುವಂಥದ್ದನ್ನ ಯಾವಾಗ್ಲೂ ಕೂಡ ಅರ್ಥ ಮಾಡ್ಕೋಬೇಕು. ಅದಕ್ಕೆ ಲಯವಿಲ್ಲದ, ಆದಿ ಇಲ್ಲದ, ಅಂತ್ಯವಿಲ್ಲದ, ಯಾವುದು ಕೂಡ ನಾಶವಿಲ್ಲದ ಆ ಲಿಂಗವನ್ನ ನಮ್ಮ ಹೃದಯ ಮಧ್ಯದೊಳಗೆ ಧರಿಸಿಬಿಟ್ರೆ ಸಾಕಪ್ಪ, ಭಗವಂತ ಸನ್ನಿಧಿಯೊಳಗಿದೆ ಅನ್ನುವಂಥದ್ದು. ಅದಕ್ಕೆ ಯಾರ್ಯಾರು ಏನೇನು ನೀವು ಕೊಟ್ಟಿದ್ದೀರಲ್ಲ, ಬಹುಶಃ ಬಹಳ ದಿನ ಬೇಡ, ಅದು 1000 ಪಟ್ಟು ನಿಮಗೆ ವಾಪಸ್ ಬರ್ತದೆ ಅನ್ನುವಂಥ ಆಶೀರ್ವಾದವನ್ನ ಈ ಸಂದರ್ಭದಲ್ಲಿ ನಿಮ್ಮೆಲ್ಲರಿಗೂ ಕೂಡ ಹಾರೈಸೋದಕ್ಕೆ ಬಯಸ್ತೇವೆ. ನಮ್ಮ ಓಂಕಾರ ಶಾಸ್ತ್ರಿ ಅದಕ್ಕೆ ಆ ಎಲ್ಲ ಕೆಲಸಗಳನ್ನ ಮಾಡುವಂತ ವ್ಯವಸ್ಥೆಯನ್ನು ಎಲ್ಲರೂ ಸೇರಿ ಮಾಡ್ಕೊಂಡು ಹೋಗೋಣ ಅನ್ನುವಂಥ ಮಾತನ್ನ ತಿಳಿಯಪಡಿಸಿ, ಲಕ್ಷ ರೂಪಾಯಿ ಕೊಟ್ಟರೆ ದೊಡ್ಡ ಭಕ್ತರು ಅಂತಲ್ಲ, 1 ರೂಪಾಯಿ ಅಂತ ಹಿಡಿದು ಮತ್ತೆ ಶನಿವಾರ ಭಾನುವಾರನೇ ಆಗ್ತದ ಅನ್ನುವಂಥ ಮಾತನ್ನ ಈ ಸಂದರ್ಭದಲ್ಲಿ ಸರ್ವರಿಗೂ ಕೂಡ ಅಪ್ಪಣೆಯನ್ನು ಕೊಡಿಸಿ, ಸೇವೆ ಮಾಡಿದ ಪ್ರತಿಯೊಬ್ಬರಿಗೂ ಕೂಡ ಎಷ್ಟು.